ನಮಸ್ಕಾರ ವೀಕ್ಷಕರೇ, ಇವತ್ತು ಭಾರತೀಯ ಚಿತ್ರರಂಗದ ಒಂದು ವಿಶಿಷ್ಟ ಪ್ರತಿಭೆಯನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಇದರ ಶೀರ್ಷಿಕೆ ಹಿಂದಿ ಬೆಳ್ಳಿ ತೆರೆಯ ನಟ ಸಾರ್ವಭೌಮ ಸಂಜೀವ್ ಕುಮಾರ್. ನೋಡಿ, ವಾಸ್ತವವಾಗಿ ಸಂಜೀವ್ ಕುಮಾರ್ ಅವರು ಜನಿಸಿದ್ದು ಜುಲೈ ಒಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿ. ಸಂಜೀವ್ ಕುಮಾರ್ ಅವರು ಜನಿಸಿದ್ದು ಗುಜರಾತ್ನ ಸೂರತ್ನಲ್ಲಿ. ಅವರ ಮೂಲ ಹೆಸರು ಹರಿಹರ್ ಜೇಠಾಲಾಲ್ ಜರಿವಾಲಾ. ಅವರ ನಿಕ್ನೇಮ್ ಏನಪ್ಪ ಅಂದರೆ ಹರಿಭಾಯ್ ಅಂತ. ಹಿಂದಿ ಬೆಳ್ಳಿ ತೆರೆಗಾಗಿ ಅವರು ಇಟ್ಕೊಂಡಿದ್ದು ಸಂಜೀವ್ ಕುಮಾರ್ ಎನ್ನುವ ಹೆಸರನ್ನು. ನಾನು ಈ ಸಂಚಿಕೆಗೆ ಶೀರ್ಷಿಕೆಯನ್ನು ಕೊಡುವಾಗ ತುಂಬ ಆಲೋಚನೆ ಮಾಡಿದ್ದೀನಿ. ಹಿಂದಿ ಬೆಳ್ಳಿ ತೆರೆಯ ನಟ ಸಾರ್ವಭೌಮ ಅಂತ ಕೊಡಬೇಕಾದ್ರೆ ಸಂಜೀವ್ ಕುಮಾರ್ ಅವರ ಪ್ರತಿಭೆ ಎಂಥದ್ದಿರಬೇಕು ಅಂತ. ನಮ್ಮ ವೀಕ್ಷಕರಲ್ಲಿ ಅನೇಕರಿಗೆ ಸಂಜೀವ್ ಕುಮಾರ್ ಅವರ ಬಗ್ಗೆ ಖಂಡಿತವಾಗಿಯೂ ಮಾಹಿತಿ ಇರುತ್ತೆ. ಮಾಹಿತಿ ಇಲ್ಲದವರಿಗಾಗಿ ಹಾಗೂ ಇರುವವರಿಗೆ ಮತ್ತೊಮ್ಮೆ ಅದನ್ನು ತಾಜಾ ಮಾಡಿಕೊಳ್ಳುವ ಸಲುವಾಗಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಿಸ್ಸಂದೇಹವಾಗಿ ಸಂಜೀವ್ ಕುಮಾರ್ ಅವರು ಭಾರತೀಯ ಚಿತ್ರರಂಗದ ಒಂದು ಅದ್ಭುತ ಪ್ರತಿಭೆ, ಅದಕ್ಕೆ ಎರಡು ಮಾತಿಲ್ಲ. ನೋಡಿ, ಫೋರ್ಬ್ಸ್ ಇಂಡಿಯಾ ಸಂಸ್ಥೆ ನೂರು ವರ್ಷಗಳ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಯಾವುದು ಅಂತ ಒಂದು ಪಟ್ಟಿಯನ್ನು ಮಾಡುತ್ತೆ. ಇಪ್ಪತ್ತೈದು ಪರ್ಫಾರ್ಮೆನ್ಸ್ಗಳನ್ನು ಪಟ್ಟಿ ಮಾಡ್ತಾರೆ. ಆ ಪಟ್ಟಿಯಲ್ಲಿ ಸಂಜೀವ್ ಕುಮಾರ್ ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿದಂಥ ಅಂಗೂರ್ ಚಿತ್ರ ಕೂಡ ಒಂದು. ಅದೇ ರೀತಿಯಲ್ಲಿ Rediff dot com all time greatest actors ಅಂತ ಒಂದು ಪೋಲನ್ನು ನಡೆಸುತ್ತೆ, ಅಂದರೆ ಸಮೀಕ್ಷೆಯನ್ನು ನಡೆಸುತ್ತೆ. ಆ ಸಮೀಕ್ಷೆಯಲ್ಲಿ ಸಂಜೀವ್ ಕುಮಾರ್ ಅವರಿಗೆ ಏಳನೇ ಸ್ಥಾನ ಲಭಿಸುತ್ತೆ. ಈ ಗೌರವಗಳೆಲ್ಲ ಸಂಜೀವ್ ಕುಮಾರ್ ಅವರಿಗೆ ಯಾಕೆ ಸಂದಾಯವಾಯಿತು ಅನ್ಬೇಕಾದ್ರೆ ಅವರ ಚಿತ್ರಜೀವನ ಯಾನವನ್ನು ನಾವು ನೋಡಬೇಕಾಗತ್ತೆ. ಅದನ್ನು ನೋಡಿದಾಗ ಖಂಡಿತವಾಗಿಯೂ ಇದರಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಸಂಜೀವ್ ಕುಮಾರ್ ಅವರಿಗೆ ಇಬ್ಬರು ತಮ್ಮಂದಿರು ಹಾಗೂ ಒಬ್ಬ ತಂಗಿ. ಅವರು ಇಂಡಿಯನ್ ಪೀಪಲ್ ಥಿಯೇಟರ್ ಅಸೋಸಿಯೇಷನ್ ಅಂದರೆ ಇಪ್ಟಾ ಅಂತ ಕರೀತಾರಲ್ಲ, ಆ ಒಂದು ಪ್ರಸಿದ್ಧ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದಂಥವರು. ಹಿಂದಿ ಚಿತ್ರರಂಗದಲ್ಲಿ ಬೆಳಗಿದ ಅನೇಕ ಪ್ರತಿಭೆಗಳು ಇದೇ ಸಂಸ್ಥೆಯಿಂದ ಮುಂದೆ ಬಂದಂಥವರು. ಇದು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಒಂದು ಅಂಗಸಂಸ್ಥೆ. ಮುಂದೆ ಅವರು ಇಂಡಿಯನ್ ನ್ಯಾಷನಲ್ ಥಿಯೇಟರ್ನಲ್ಲಿ ನಾಟಕಗಳನ್ನು ಮಾಡ್ತಾ ಇರ್ತಾರೆ. ಅವರು ಎಂತಹ ಪ್ರತಿಭಾವಂತರು ಅಂದರೆ, ಅವರಿಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿದ್ದಾಗ ನಾಟಕಗಳಲ್ಲಿ ಅವರು ವಯೋವೃದ್ಧನ ಪಾತ್ರಗಳನ್ನು ಮಾಡ್ತಾ ಇರ್ತಾರೆ. ವಯೋವೃದ್ಧನ ಪಾತ್ರ ಅಂದರೆ ಅದು ಸಾಕಷ್ಟು ಮಾಗಿರಬೇಕು, ಸಾಕಷ್ಟು ಅಭಿನಯಕ್ಕೆ ಅವಕಾಶಗಳಿರುತ್ತೆ, ತುಂಬ ಪ್ರತಿಭಾವಂತರು ಮಾತ್ರ ಅದನ್ನು ನಿಭಾಯಿಸೋದಕ್ಕೆ ಸಾಧ್ಯ. ಅಂಥ ಪಾತ್ರಗಳನ್ನು ಸಂಜೀವ್ ಕುಮಾರ್ ಅವರು ಮಾಡ್ತಾ ಬಂದರು. ಮುಂದೆ ಚಿತ್ರರಂಗದಲ್ಲಿ ಕೂಡ ಈ ಒಂದು ಇಮೇಜ್ನಿಂದ ಅವರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಹೀಗೆ ನಾಟಕ ರಂಗದಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಂಥ ಸಂಜೀವ್ ಕುಮಾರ್ ಅವರಿಗೆ ಬಹಳ ಬೇಗ ಮುಂಬೈ ಚಿತ್ರರಂಗ ಕೂಡ ಕೈ ಬೀಸಿ ಕರೆಯುತ್ತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹಮ್ ಹಿಂದೂಸ್ತಾನಿ ಚಿತ್ರದ ಒಂದು ಪಾತ್ರದ ಮೂಲಕ ಅವರು ಬೆಳ್ಳಿ ತೆರೆಗೆ ಪ್ರವೇಶವನ್ನು ಪಡೀತಾರೆ. ಸಂಜೀವ್ ಕುಮಾರ್ ಅವರು ಎಂಥ ಒಬ್ಬ ವ್ಯಕ್ತಿ ಅಂದರೆ, ನೀವು ಈ ನೀರನ್ನು ಯಾವುದೇ ಪಾತ್ರೆಗೆ ಹಾಕಿದ್ರೆ ಅದು ಆ ರೂಪ ಪಡ್ಕೊಳ್ಳುತ್ತಲ್ಲ, ಹಾಗೆ ಅವರಿಗೆ ನೀವು ಯಾವ ಪಾತ್ರವನ್ನಾದರೂ ಕೊಡಿ, ಆ ಪಾತ್ರವನ್ನು ಅವರು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದರು. ಅವರ ಚಿತ್ರ ಜೀವನದ ಉದ್ದಕ್ಕೂ ಅವರು ಕಾಮಿಡಿ ಚಿತ್ರಗಳನ್ನು ಮಾಡಿದ್ದಾರೆ, ದುರಂತ ಪ್ರೇಮಿಯ ಪಾತ್ರಗಳನ್ನು ಮಾಡಿದ್ದಾರೆ. ತಮ್ಮ ವಯಸ್ಸಿಗಿಂತ ಮೀರಿದ ಪ್ರೌಢನ ಪಾತ್ರಗಳಲ್ಲಂತೂ ಅವರು ಅಕ್ಷರಶಃ ಈ ಸ್ಕ್ರೀನನ್ನು ತಿಂದು ಹಾಕೋದು ಅಂತಾರಲ್ಲ, ಆ ರೀತಿಯಲ್ಲಿ ತಮ್ಮ ಅದ್ಭುತವಾದ ಪ್ರತಿಭೆಯನ್ನು ತೋರ್ಪಡಿಸಿದ್ದಾರೆ. ಇನ್ನು ಶೋಲೆ ಚಿತ್ರದಲ್ಲಿ ಅವರ ಠಾಕೂರ್ ಪಾತ್ರದ ತೂಕವೇ ಬೇರೆ. ಅಂಥದ್ದು ಸಂಜೀವ್ ಕುಮಾರ್ ಅವರ ಚಿತ್ರ ಜೀವನದಲ್ಲಿ ಬೇಕಾದಷ್ಟು ಸಂಭವಿಸಿದ್ದು ಒಂದು ರೀತಿಯಲ್ಲಿ ಚಿತ್ರರಸಿಕರ ಪುಣ್ಯ ಅಂತ ಹೇಳಬಹುದು. ಹಿಂದಿ ಚಿತ್ರರಂಗದಲ್ಲಿ ಆರಂಭದಿಂದಲೂ ಈ ಮಲ್ಟಿ ಸ್ಟಾರರ್ ಚಿತ್ರಗಳು ಬರ್ತಾ ಇದ್ದಂಥ ಒಂದು ಪ್ರವೃತ್ತಿ ಇತ್ತು. ಅಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಸಂಘರ್ಷ ಚಿತ್ರದಲ್ಲಿ ದಿಲೀಪ್ ಕುಮಾರ್ ಅವರ ಜೊತೆಗೆ ತೆರೆಯನ್ನು ಹಂಚ್ಕೋತಾರೆ ಸಂಜೀವ್ ಕುಮಾರ್ ಅವರು. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶಮ್ಮಿ ಕಪೂರ್ ಹಾಗೂ ಸಾಧನಾ ಅವರು ನಾಯಕ ನಾಯಕಿಯರಾಗಿದ್ದ ಸಚ್ಚಾಯಿ ಚಿತ್ರದಲ್ಲಿ ಕೂಡ ಒಂದು ಪಾತ್ರದಲ್ಲಿ ಅಭಿನಯಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಅವರು ನಿಶಾನ್ ಎನ್ನುವ ಒಂದು ಜಾನಪದ ಚಿತ್ರದಲ್ಲಿ, ನಮ್ಮ ವೀರಕೇಸರಿ ಕಠಾರಿ ವೀರ ಈ ರೀತಿಯ ಚಿತ್ರದಲ್ಲಿ ಕೂಡ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಿದ್ದುಂಟು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಗೆ ಬಂದ ಖಿಲೋನಾ ಚಿತ್ರ ಸಂಜೀವ್ ಕುಮಾರ್ ಅವರ ಚಿತ್ರ ಜೀವನಕ್ಕೆ ಒಂದು ತಿರುವನ್ನು ನೀಡಿದಂಥ ಚಿತ್ರ. ಅದು ಒಂದು ಗುಜರಾತಿ ಚಿತ್ರದ ರೀಮೇಕ್. ಮುಂದೆ ಅದು ಮಲಯಾಳಂನಲ್ಲಿ ಪುನರ್ಜನ್ಮಂ ಎನ್ನುವ ಹೆಸರಿನಲ್ಲಿ ರೀಮೇಕ್ ಆಗುತ್ತೆ. ತಮಿಳಿನಲ್ಲಿ ಎಂಗಿರಿಂದೋ ಒಂದಾಳ್ ಎನ್ನುವ ಹೆಸರಿನಲ್ಲಿ ರೀಮೇಕ್ ಆಗುತ್ತೆ. ತೆಲುಗಿನಲ್ಲಿ ಕೂಡ ರೀಮೇಕ್ ಆಗುತ್ತೆ. ಹಿಂದಿಯಲ್ಲಿ ಸಂಜೀವ್ ಕುಮಾರ್ ಅವರು ಆ ಪಾತ್ರವನ್ನು ಜೀವಿಸಿದ ರೀತಿ ಬಹಳ ಅದ್ಭುತವಾದದ್ದು. ಒಬ್ಬ ಬುದ್ಧಿಮಾಂದ್ಯ ಯುವಕ, ಶ್ರೀಮಂತ ಯುವಕ, ಆತನನ್ನು ಗುಣಪಡಿಸುವ ಸಲುವಾಗಿ ಒಬ್ಬ ನರ್ತಕಿಯನ್ನು ಅವನ ಮನೆಗೆ ಕರ್ಕೊಂಬರ್ತಾರೆ. ಆ ನರ್ತಕಿಯ ಪಾತ್ರವನ್ನು ಮಮ್ತಾಜ್ ಅವರು ನಿರ್ವಹಣೆ ಮಾಡಿದ್ದಾರೆ. ಮುಂದೆ ಆತನ ಬುದ್ಧಿಮಾಂದ್ಯತೆ ದೂರವಾಗಿ ಆತ ಸಹಜ ಸ್ಥಿತಿಗೆ ಮರಳಿದ ಮೇಲೆ ಆಕೆಗೆ ಕೊಡಬೇಕಾದ ಹಣವನ್ನು ಕೊಟ್ಟು ಕಳಿಸಿಬಿಡ್ತಾರೆ. ಆಕೆ ಒಬ್ಬ ತವಾಯಿಫ್, ಅಂದರೆ ಈ ನರ್ತನವನ್ನು ಮಾಡುವಂಥ ಒಬ್ಬ ಯುವತಿ. ಅವಳು ನಮ್ಮ ಕುಟುಂಬಕ್ಕೆ ಸರಿ ಹೋಗೋದಿಲ್ಲ ಅನ್ನುವ ದೃಷ್ಟಿಯಿಂದ ಅವಳನ್ನು ಕಳಿಸ್ತಾರೆ. ಆದರೆ ಈತನಿಗೆ ಅವಳನ್ನು ಬಿಟ್ಟು ಬದುಕೋಕ್ಕೆ ಸಾಧ್ಯವಾಗದೆ ಅವಳನ್ನೇ ಹುಡ್ಕೊಂಡು ಹೋಗ್ತಾನೆ. ಆ ರೀತಿಯ ಒಂದು ಕತೆ. ಇಷ್ಟಾಗಿ ಕೂಡ ಸಂಜೀವ್ ಕುಮಾರ್ ಅವರ ಪ್ರತಿಭೆಯನ್ನು ಪೂರ್ಣ ಪ್ರಮಾಣದಲ್ಲಿ ಹೊರತರುವಲ್ಲಿ ಯಶಸ್ವಿಯಾದದ್ದು ಕೆಲವೇ ನಿರ್ದೇಶಕರು ಮಾತ್ರ. ಅವರಲ್ಲಿ ಬಹುದೊಡ್ಡ ಹೆಸರು ಗುಲ್ಜಾರ್ ಅವರದ್ದು.
ಗುಲ್ಜಾರ್ ಅವರ ಒಂಬತ್ತು ಚಿತ್ರಗಳಲ್ಲಿ ನಾಯಕರಾಗಿ ಸಂಜೀವ್ ಕುಮಾರ್ ಅವರು ಅವಿಸ್ಮರಣೀಯವಾದ ಅಭಿನಯವನ್ನು ನೀಡಿದ್ದಾರೆ. ನೋಡಿ, ಗುಲ್ಜಾರ್ ಅವರು ನಿರ್ದೇಶನ ಮಾಡಿದ ಒಂಬತ್ತು ಚಿತ್ರಗಳ ಪೈಕಿ ನಾಲ್ಕು ಚಿತ್ರಗಳಲ್ಲಿ ಸಂಜೀವ್ ಕುಮಾರ್ ಅವರು ವೃದ್ಧನ ಪಾತ್ರವನ್ನೇ ನಿರ್ವಹಣೆ ಮಾಡಿದ್ದಾರೆ. ಅವು ಎಂಥೆಂಥ ಚಿತ್ರರತ್ನಗಳು ಅಂದರೆ, ಒಂದು ಪರಿಚಯ್, ಇನ್ನೊಂದು ಕೋಶಿಶ್, ಮತ್ತೊಂದು ಆಂಧಿ, ಇನ್ನೊಂದು ಮೌಸಮ್. ಈ ಪೈಕಿ ಪರಿಚಯ್ ಚಿತ್ರ ಹಾಲಿವುಡ್ನ ಸೌಂಡ್ ಆಫ್ ಮ್ಯೂಸಿಕ್ನಿಂದ ಸ್ಫೂರ್ತಿಯನ್ನು ಪಡೆದಿದ್ದಂಥ ಚಿತ್ರ. ಇನ್ನು ಮೌಸಮ್ ಚಿತ್ರ ಒಂದು ಜಪಾನಿ ಭಾಷೆಯ ಚಿತ್ರದಿಂದ ಸ್ಫೂರ್ತಿಯನ್ನು ಪಡೆದಿದ್ದಂಥದ್ದು. ಆಂಧಿ ಚಿತ್ರದಂತೂ ನಮ್ಮ ಇಂದಿರಾ ಗಾಂಧಿಯವರ ಜೀವನಕ್ಕೆ ಒಂದು ರೀತಿಯಲ್ಲಿ ಸಮೀಕರಣಗೊಳ್ಳುತ್ತೆ ಅನ್ನುವ ಕಾರಣಕ್ಕಾಗಿ ಅವತ್ತಿನ ಸರ್ಕಾರ ಆ ಚಿತ್ರವನ್ನು ಬಹಿಷ್ಕಾರ ಕೂಡ ಮಾಡಿತ್ತು. ಹಾಗಂತ ಸಂಜೀವ್ ಕುಮಾರ್ ಅವರು ಕೇವಲ ಗಂಭೀರ ಪಾತ್ರಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾ ಇದ್ರು ಅಂತ ಅಲ್ಲ. ನೋಡಿ, ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಚಿತ್ರಗಳು ತೆಲುಗು, ತಮಿಳು, ಕನ್ನಡ ಎಲ್ಲ ಭಾಷೆಯ ಚಿತ್ರಗಳನ್ನು ಹಿಂದಿ ಭಾಷೆಯಲ್ಲಿ ರೀಮೇಕ್ ಮಾಡ್ತಾಯಿದ್ರು. ಆ ರೀಮೇಕ್ಗಾಗಿಯೇ ಕೆಲವು ಕಲಾವಿದರಿದ್ದರು. ನಮಗೆ ತಕ್ಷಣಕ್ಕೆ ನೆನಪಾಗೋದು ಜಿತೇಂದ್ರ ಹಾಗೂ ರಾಜೇಶ್ ಖನ್ನಾ ಅವರು. ಆದರೆ ನೀವು ಸ್ವಲ್ಪ ದಾಖಲೆಗಳನ್ನು ಕೆದಕಿದರೆ ಅಲ್ಲಿ ಸಂಜೀವ್ ಕುಮಾರ್ ಅವರು ಕೂಡ ದಕ್ಷಿಣದಿಂದ ಹಿಂದಿ ಬೆಳ್ಳಿ ತೆರೆಗೆ ಹೋದಂಥ ಅನೇಕ ರೀಮೇಕ್ ಚಿತ್ರಗಳಲ್ಲಿ ಆ ಚಿತ್ರಗಳನ್ನು ಗೆಲ್ಲಿಸುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿರೋದನ್ನ ನಾವು ಕಾಣಬಹುದಾಗಿದೆ. ನೋಡಿ, ಶಿವಾಜಿ ಗಣೇಶನ್ ಅವರು ಒಂಬತ್ತು ಪಾತ್ರಗಳಲ್ಲಿ ಅಭಿನಯಿಸಿದ ಚಿತ್ರ ನವರಾತ್ರಿ. ಆ ಚಿತ್ರ ನಯಾ ದಿನ್ ನಯಿ ರಾತ್ ಎನ್ನುವ ಹೆಸರಿನಲ್ಲಿ ಹಿಂದಿಗೆ ರೀಮೇಕ್ ಆದಾಗ ಅಲ್ಲಿ ಸಂಜೀವ್ ಕುಮಾರ್ ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಇನ್ನು ಕನ್ನಡದ ಕಸ್ತೂರಿ ನಿವಾಸ ಅಲ್ಲಿ ಶಾನ್ದಾರ್ ಎನ್ನುವ ಹೆಸರಿನಲ್ಲಿ ತೆರೆಗೆ ಬಂದಾಗ ಅಲ್ಲಿ ಕೂಡ ಸಂಜೀವ್ ಕುಮಾರ್ ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಆದರೆ ಆ ಚಿತ್ರದ ಮೂಲ ಚಿತ್ರವನ್ನು ನೋಡೋದಕ್ಕೆ ಬೆಂಗಳೂರಿಗೆ ಬಂದಿದ್ದಾಗ ಅವರು ಒಂದು ಮಾತನ್ನು ಹೇಳ್ತಾರೆ, ರಾಜ್ಕುಮಾರ್ ಅವರ ಪರ್ಫಾರ್ಮೆನ್ಸನ್ನು ನೋಡಿ, ಇಂಥ ಒಬ್ಬ ಅದ್ಭುತ ಕಲಾವಿದನನ್ನು ನೀವು ಕೇವಲ ಕನ್ನಡಕ್ಕೆ ಯಾಕೆ ಸೀಮಿತಗೊಳಿಸ್ಕೊಂಡಿದ್ದೀರಿ, ಇವರದ್ದು ರಾಷ್ಟ್ರಮಟ್ಟದಲ್ಲಿ ಬೆಳಗಬೇಕಾದಂಥ ಪ್ರತಿಭೆ ಅಂತ. ನೋಡಿ, ಸ್ವತಃ ಒಬ್ಬ ಪ್ರತಿಭಾವಂತ ಕಲಾವಿದರಾಗಿದ್ದರೂ ಕೂಡ ಒಬ್ಬ ಪ್ರಾದೇಶಿಕ ಭಾಷೆಯ ನಾಯಕನ ಬಗೆಗೆ ಎಷ್ಟು ಮುಕ್ತ ಕಂಠದಿಂದ ಅವರು ಹೊಗಳಿಕೆಯನ್ನು ಹೇಳೋದಕ್ಕೆ ಸಹ ಹಿಂದೆ ಮುಂದೆ ನೋಡಲಿಲ್ಲ. ಅದು ಅವರ ವ್ಯಕ್ತಿತ್ವ. ಬೆಂಗಾಲಿಯ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ನಿರ್ದೇಶಕರು ಸತ್ಯಜಿತ್ ರೇ ಅವರು. ಅವರು ಹಿಂದಿಯಲ್ಲಿ ಶತರಂಜ್ ಕೆ ಕಿಲಾಡಿ ಎನ್ನುವ ಚಿತ್ರವನ್ನು ತೆರೆಗೆ ತಂದಾಗ ಅಲ್ಲಿ ಕೂಡ ಒಂದು ಅದ್ಭುತವಾದ ಪಾತ್ರವನ್ನು ನಮ್ಮ ಅಮ್ಜದ್ ಖಾನ್ ಅವರ ಜೊತೆಯಲ್ಲಿ ಸಂಜೀವ್ ಕುಮಾರ್ ಅವರು ನಿರ್ವಹಣೆ ಮಾಡ್ತಾರೆ. ಸಂಜೀವ್ ಕುಮಾರ್ ಅವರು ಮರಾಠಿ, ಗುಜರಾತಿ, ತಮಿಳು, ತೆಲುಗು, ಸಿಂಧಿ ಹೀಗೆ ಅನೇಕ ಭಾಷೆಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ನೋಡಿ, ಈ ಸಂಚಿಕೆಗಾಗಿ ನಾನು ಸಂಜೀವ್ ಕುಮಾರ್ ಅವರನ್ನು ಕುರಿತಾದ ಮಾಹಿತಿಗಳನ್ನು ಕಲೆ ಹಾಕುವಾಗ ಎಲ್ಲೋ ಒಂದು ಕಡೆ ಅವರು ಭಾರತ್ ವಿಲಾಸ್ ಎನ್ನುವ ಒಂದು ತಮಿಳು ಚಿತ್ರದಲ್ಲಿ ಗೌರವ ಕಲಾವಿದರಾಗಿ ಕಾಣಿಸ್ಕೊಂಡಿದ್ದಾರೆ ಅನ್ನುವ ಒಂದು ಮಾಹಿತಿ ಸಿಕ್ತು. ಅದರ ಮಾಹಿತಿಯನ್ನು ಹುಡ್ಕೋದಕ್ಕೆ ಹೊರಟಾಗ ಅಲ್ಲಿ ನನಗೊಂದು ಆಶ್ಚರ್ಯ ಕಾದಿತ್ತು. ಅದೇನಪ್ಪ ಅಂದರೆ, ಭಾರತ್ ವಿಲಾಸ್ ಚಿತ್ರದ ಒಂದು ಸನ್ನಿವೇಶದಲ್ಲಿ ಅತಿಥಿ ಕಲಾವಿದರಾಗಿ ಎ ನಾಗೇಶ್ವರರಾವ್, ಸಂಜೀವ್ ಕುಮಾರ್, ರಾಜ್ಕುಮಾರ್ ಹಾಗೂ ಮಲಯಾಳಂ ಚಿತ್ರರಂಗದ ಮಧು ಇವರೆಲ್ಲರೂ ಕಾಣಿಸ್ಕೊಂಡಿದ್ದಾರೆ ಅಂತ ಗೂಗಲ್ನಲ್ಲಿ ಆ ಮಾಹಿತಿ ಇತ್ತು. ನನಗೆ ಆಶ್ಚರ್ಯ ಆಯಿತು, ಈ ಮೂರು ಜನ ಕಾಣಿಸ್ಕೊಂಡಿರೋದೇನೋ ಸರಿ, ಆದರೆ ರಾಜ್ಕುಮಾರ್ ಅವರು ಯಾವುದೇ ತಮಿಳು ಚಿತ್ರದಲ್ಲಿ ಅತಿಥಿ ಪಾತ್ರ ನಿರ್ವಹಣೆ ಮಾಡಿಲ್ವಲ್ಲ ಅಂತ. ಮತ್ತೆ ಆ ಚಿತ್ರವನ್ನು ಪೂರ್ತಿಯಾಗಿ ನೋಡಿದಾಗ ಗೊತ್ತಾಯಿತು, ಅಲ್ಲಿ ಭಾರತ್ ವಿಲಾಸ್ ಎನ್ನುವ ಒಂದು ಮನೆಯ ಗೃಹ ಪ್ರವೇಶದ ಸಂದರ್ಭಕ್ಕೆ ಬೇರೆ ಬೇರೆ ಕಲಾವಿದರು ಬರ್ತಾರೆ. ಅಲ್ಲಿ ಎ ನಾಗೇಶ್ವರರಾವ್ ಬರ್ತಾರೆ, ಸಂಜೀವ್ ಕುಮಾರ್ ಬರ್ತಾರೆ, ಮಧು ಅವರು ಬರ್ತಾರೆ. ಆದರೆ ರಾಜ್ಕುಮಾರ್ ಬರುವ ಒಂದು ಸನ್ನಿವೇಶ ಅಲ್ಲಿ ಇಲ್ಲ. ಆದರೆ ಗೂಗಲ್ನಲ್ಲಿ ಇಂಥ ಅನೇಕ ತಪ್ಪು ಮಾಹಿತಿಗಳಿವೆ. ನಾವು ಅಧ್ಯಯನ ಮಾಡುವಾಗ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಶೋಧಿಸಿ ತೆಗೆದು ನಿಮ್ಮ ಮುಂದೆ ಇಡಬೇಕಾಗತ್ತೆ. ನಮ್ಮ ಕನ್ನಡ ಚಿತ್ರರಂಗದ ಒಂದು ಹೆಮ್ಮೆಯ ಚಿತ್ರ ನಾಂದಿ, ಕಿವುಡ ಹಾಗೂ ಮೂಗರ ಸಮಸ್ಯೆಯನ್ನು ಚಿತ್ರಕಥೆಯಲ್ಲಿ ಹೊಂದಿದ್ದಂಥ ಒಂದು ಅದ್ಭುತವಾದ ಚಿತ್ರ. ಆ ಚಿತ್ರದ ಆಧಾರದಲ್ಲಿಯೇ ಮುಂದೆ ಹಿಂದಿ ಬೆಳ್ಳಿತೆರೆಯಲ್ಲಿ ಒಂದು ಚಿತ್ರ ಬರುತ್ತೆ, ಕೋಶಿಶ್ ಅಂತ. ಆ ಚಿತ್ರದಲ್ಲಿ ಸಂಜೀವ್ ಕುಮಾರ್ ಅವರ ಅಭಿನಯಕ್ಕೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಅದೇ ರೀತಿಯಲ್ಲಿ ದಸ್ತಕ್ ಎನ್ನುವ ಚಿತ್ರಕ್ಕೆ ಕೂಡ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸ್ತಾರೆ. ಅವರು ತಮ್ಮ ಚಿತ್ರ ಜೀವನದಲ್ಲಿ ಗಳಿಸಿರುವ ಫಿಲ್ಮ್ಫೇರ್ ಪ್ರಶಸ್ತಿಗಳ ಸಂಖ್ಯೆ ಹದಿನಾಲ್ಕು. ಚಲನಚಿತ್ರ ಕಲಾವಿದನೊಬ್ಬನಿಗೆ ತನ್ನ ಪ್ರತಿಭೆಗೆ ಸವಾಲಾಗುವಂಥ ಪಾತ್ರಗಳು ಸಿಗೋದು ನಿಜಕ್ಕೂ ಒಂದು ಪುಣ್ಯ ಇರಬೇಕು. ಆ ದೃಷ್ಟಿಯಲ್ಲಿ ನೋಡಿದಾಗ ಸಂಜೀವ್ ಕುಮಾರ್ ಅವರು ಬಹಳ ಅದೃಷ್ಟವಂತರು. ಆದರೆ ಅವರ ಖಾಸಗಿ ಜೀವನ ತುಂಬ ದುರಂತಗಳಿಂದ ಕೂಡಿತ್ತು. ಅವರದ್ದು ಒಂದು ರೀತಿಯಲ್ಲಿ ಈ ಹೃದಯಾಘಾತದ ಹಿಸ್ಟ್ರಿ ಇರುವಂಥ ಒಂದು ಫ್ಯಾಮಿಲಿ. ಹಾಗಾಗಿ ಅವರ ಒಬ್ಬ ಸೋದರರು ಅವರಿಗಿಂತಲೂ ಮೊದಲೇ ಹೃದಯಾಘಾತದಿಂದ ನಿಧನ ಹೊಂದಿರ್ತಾರೆ. ಇನ್ನೊಬ್ಬ ಸೋದರರು ಸಂಜೀವ್ ಕುಮಾರ್ ಅವರು ಗತಿಸಿದ ಆರು ತಿಂಗಳಲ್ಲೇ ಹೃದಯಾಘಾತದಿಂದ ಸಾವಿಗೀಡಾಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮೊದಲನೇ ಬಾರಿಗೆ ಸಂಜೀವ್ ಕುಮಾರ್ ಅವರಿಗೆ ಹೃದಯದ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಆಗ ಅವರು ಅಮೆರಿಕೆಗೆ ಹೋಗಿ ಒಂದು ಹೆಚ್ಚಿನ ಚಿಕಿತ್ಸೆಯನ್ನು ಪಡೆದು ಬರ್ತಾರೆ, ಮತ್ತೆ ಚಿತ್ರಗಳಲ್ಲಿ ತೊಡಗಿಕೊಳ್ತಾರೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತೈದರ ನವೆಂಬರ್ ಆರನೇ ತಾರೀಕು ಸಂಜೀವ್ ಕುಮಾರ್ ಅವರ ಇಹಲೋಕ ವ್ಯಾಪಾರ ಮುಗಿದು ಹೋಗುತ್ತೆ. ಒಂದು ಅತೀವವಾದ ಹೃದಯಾಘಾತದಿಂದ ಅವರು ಮರಣವನ್ನಪ್ತಾರೆ. ಅಂದರೆ ಸಂಜೀವ್ ಕುಮಾರ್ ಅವರು ಅರ್ಧ ಶತಕವನ್ನು ಕೂಡ ಪೂರೈಸಲಿಲ್ಲ ತಮ್ಮ ನಿಜ ಜೀವನದಲ್ಲಿ. ಕೇವಲ ನಲವತ್ತೇಳು ವರ್ಷಗಳಿಗೆ ಅವರ ಜೀವನ ಕೊನೆಯಾಗುತ್ತೆ. ಆದರೆ ಚಿತ್ರರಂಗಕ್ಕೆ ಬಂದು ಕೇವಲ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಅವರು ಅದೆಷ್ಟು ದೊಡ್ಡ ಸಾಧನೆಯನ್ನು ಮಾಡ್ತಾರೆ ಅಂದರೆ ಸುಮಾರು ನೂರ ಇಪ್ಪತ್ತೈದು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ ದಾಖಲೆ ನಿಮಗೆ ಸಿಗುತ್ತೆ. ಅವರ ಕಣ್ಮರೆ ಹಿಂದಿ ಚಿತ್ರರಂಗಕ್ಕೆ ನಿಜವಾದ ಅರ್ಥದಲ್ಲಿ ತುಂಬಲಾರದ ನಷ್ಟ ಅಂತ ಹೇಳಬಹುದು. ಯಾಕೆಂದರೆ ಸಂಜೀವ್ ಕುಮಾರ್ ಅವರಿಗೆ ಪರ್ಯಾಯವಾಗಿ ಮತ್ತೊಬ್ಬ ಕಲಾವಿದನನ್ನು ಊಹಿಸಿಕೊಳ್ಳೋಕ್ಕೂ ಸಾಧ್ಯವಿಲ್ಲ, ಅಂಥ ಪ್ರತಿಭೆ ಅವರಲ್ಲಿದ್ದಿದ್ದು.
ನೋಡಿ, ಅವರು ಮರಣ ಹೊಂದಿದ ಎಂಟು ವರ್ಷಗಳ ಕಾಲ ಕೂಡ ಅವರ ಅಭಿನಯದ ಬೇರೆ ಬೇರೆ ಚಿತ್ರಗಳು ಬಿಡುಗಡೆ ಆಗ್ತಾನೇ ಇದ್ವು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪ್ರೊಫೆಸರ್ ಕಿ ಪಡೋಸನ್ ಎನ್ನುವ ಒಂದು ಚಿತ್ರ ಬಿಡುಗಡೆಯಾಗುತ್ತೆ. ಅದು ಸಂಜೀವ್ ಕುಮಾರ್ ಅವರ ಅಭಿನಯದಲ್ಲಿ ತೆರೆಗೆ ಬಂದಂಥ ಕೊನೆಯ ಚಿತ್ರ. ಅವರು ಮರಣ ಹೊಂದಿದ ಇಪ್ಪತ್ತೆಂಟು ವರ್ಷಗಳ ನಂತರ ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ನವರು ಅವರ ಭಾವಚಿತ್ರ ಇರುವಂಥ ಒಂದು ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡ್ತಾರೆ. ಸೂರತ್ನಲ್ಲಿ ಇವತ್ತಿಗೂ ನೀವು ಒಂದು ರಸ್ತೆಯನ್ನು ನೋಡಬಹುದು, ಸಂಜೀವ್ ಕುಮಾರ್ ಮಾರ್ಗ್ ಅಂತ. ಅದನ್ನು ಲೋಕಾರ್ಪಣೆ ಮಾಡಿದವರು ಹಿಂದಿ ಚಿತ್ರರಂಗದ ಮತ್ತೊಬ್ಬ ಪ್ರತಿಭಾವಂತ ಕಲಾವಿದ ಸುನೀಲ್ ದತ್ ಅವರು. ಇವತ್ತು ಸೂರತ್ನಲ್ಲಿ ಸಂಜೀವ್ ಕುಮಾರ್ ಅವರ ಹೆಸರು ಎಷ್ಟು ಜೀವಂತವಾಗಿದೆ ಅಂದರೆ, ಅಲ್ಲಿ ಒಂದು ಶಾಲೆ ಇದೆ, ಅದಕ್ಕೆ ಕೂಡ ಸಂಜೀವ್ ಕುಮಾರ್ ಅವರ ಹೆಸರನ್ನು ಇಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಆಗಿನ ಗುಜರಾತಿನ ಮುಖ್ಯಮಂತ್ರಿಗಳಾಗಿದ್ದಂಥ ನರೇಂದ್ರ ಮೋದಿಯವರು ಒಂದು ಸಭಾಂಗಣವನ್ನು ಲೋಕಾರ್ಪಣೆ ಮಾಡ್ತಾರೆ. ನೂರ ಎಂಟು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂಥ ಒಂದು ಅತ್ಯಾಧುನಿಕವಾದಂಥ ಸಭಾಂಗಣ ಅದು. ಅದನ್ನು ಸಂಜೀವ್ ಕುಮಾರ್ ಅವರ ನೆನಪಿಗಾಗಿ ಲೋಕಾರ್ಪಣೆ ಮಾಡಲಾಗಿದೆ. ಇದಲ್ಲದೆ ಎಪ್ಪತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದ ಒಂದು ಪ್ರದೇಶದಲ್ಲಿ Sanjeev Kumar academy of arts ಅಂತ ಒಂದು ಕಲಾ ಕಲಿಕೆಯ ಶಾಲೆಯನ್ನು ಕೂಡ ಅಲ್ಲಿ ತೆರೆಯಲಾಗಿದೆ. ಪ್ರತಿ ವರ್ಷವೂ ಸಂಜೀವ್ ಕುಮಾರ್ ಅವರ ಹೆಸರಿನಲ್ಲಿ ಅಲ್ಲಿ ನಾಟಕ ಸ್ಪರ್ಧೆ ಇವತ್ತಿಗೂ ನಡೀತಾ ಇದೆ. ನೋಡಿ, ಇಷ್ಟೆಲ್ಲ ಸಾಧನೆಗಳಿಗೆ ಕಾರಣರಾದಂಥ ಸಂಜೀವ್ ಕುಮಾರ್ ಅವರ ಖಾಸಗಿ ಜೀವನ ನಾನು ಹೇಳಿದ ಹಾಗೆ ಬಹಳ ಅತೃಪ್ತಿಯಿಂದ ತುಂಬಿತ್ತು. ಸಂಜೀವ್ ಕುಮಾರ್ ಅವರು hemamalini ಅವರ ಮೇಲೆ ಅತೀವವಾದ ಒಂದು ಪ್ರೇಮವನ್ನು ಇಟ್ಕೊಂಡಿದ್ದರು. ಆಕೆಯನ್ನು ವಿವಾಹವಾಗುವ ಒಂದು ಯೋಚನೆ ಕೂಡ ಅವರಿಗೆ ಇತ್ತು. ಆದರೆ ಹಿಂದಿ ಚಿತ್ರರಂಗದಲ್ಲಿ ಅವರಿಬ್ಬರ ಒಡನಾಟ ಒಂದಿಷ್ಟು ದಿನ ಇದ್ದರೂ ಕೂಡ ಮುಂದೆ ನಡೆದಂಥ ಬೆಳವಣಿಗೆಗಳಿಂದ hemamalini ಅವರು ಅವರಿಂದ ದೂರವಾಗ್ತಾರೆ. ಆ ಒಂದು ಆಘಾತವನ್ನು ಸಂಜೀವ್ ಕುಮಾರ್ ಅವರ ಆ ದುರ್ಬಲವಾದ ಹೃದಯ ಸಹಿಸ್ಕೊಳ್ಳೋದು ಕಷ್ಟವಾಗಿತ್ತು. ಮುಂದೆ ಅದು ಎಷ್ಟು ತೀವ್ರವಾಗಿತ್ತು ಅವರಿಗೆ hemamalini ಅವರ ಅಗಲಿಕೆ ಅಂದರೆ, ನೋಡಿ, ಸುಲಕ್ಷಣಾ ಪಂಡಿತ್ ಅವರು ಅವರು ಕೂಡ ಹಿಂದಿ ಚಿತ್ರರಂಗದ ಒಬ್ಬ ನಾಯಕ ನಟಿ. ಅವರು ಸಂಜೀವ್ ಕುಮಾರ್ ಅವರ ಜೊತೆಯಲ್ಲಿಯೇ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸಂಜೀವ್ ಕುಮಾರ್ ಅಂತ ಒಬ್ಬ ಸಜ್ಜನನನ್ನು ನಾನು ಕೈ ಹಿಡಿತೀನಿ ಅಂತ ಅವರು ತಮ್ಮ ಪ್ರೇಮ ನಿವೇದನೆಯನ್ನು ಮಾಡ್ಕೋತಾರೆ. ಆದರೆ ಸಂಜೀವ್ ಕುಮಾರ್ ಅವರು hemamalini ಅವರನ್ನು ಎಷ್ಟು ಪ್ರೀತಿಸ್ತಾ ಇದ್ರು ಅಂದರೆ, ಯಾವುದೇ ಕಾರಣಕ್ಕೂ ಮತ್ತೊಬ್ಬ ಮಹಿಳೆಯನ್ನು ನಾನು ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಸುಲಕ್ಷಣಾ ಪಂಡಿತ್ ಅವರ ಪ್ರಸ್ತಾಪವನ್ನು ತಿರಸ್ಕಾರ ಮಾಡ್ತಾರೆ. ಸುಲಕ್ಷಣಾ ಪಂಡಿತ್ ಅವರು ಸಂಜೀವ್ ಕುಮಾರ್ ಅವರನ್ನು ಎಷ್ಟು ತೀವ್ರವಾಗಿ ಪ್ರೀತಿಸ್ತಾ ಇದ್ರು ಅಂದರೆ, ಸಂಜೀವ್ ಕುಮಾರ್ ಮದುವೆಗೆ ಒಲ್ಲೆ ಅಂತ ಹೇಳಿದ ಮೇಲೆ ಅವರು ತಮ್ಮ ಜೀವನದುದ್ದಕ್ಕೂ ಮದುವೆಯ ವಿಚಾರವನ್ನೇ ಯೋಚನೆ ಮಾಡದೆ ಅವಿವಾಹಿತರಾಗಿಯೇ ಉಳಿದ್ರು.
ವಾಸ್ತವವಾಗಿ ಸಂಜೀವ್ ಕುಮಾರ್ ಅವರನ್ನು ಪ್ರತಿಭೆಯ ಜ್ವಾಲಾಮುಖಿ ಅಂತ ಕರಿಬಹುದು. ಆದರೆ ಅದು ಜ್ವಾಲಾಮುಖಿಯಾಗಿ ಸ್ಫೋಟಿಸಿದ್ದು ಬಹಳ ಕಡಿಮೆ ಸಂದರ್ಭಗಳಲ್ಲಿ ಮಾತ್ರ. ನಿಜ ಜೀವನದಲ್ಲಿ ಒಂದು ಉಲ್ಕೆಯ ರೀತಿಯಲ್ಲಿ ಕೆಲವೇ ಕಾಲ ಬೆಳಗಿ ಮರೆಯಾಗುವಂಥ ಒಂದು ಪ್ರತಿಭೆಯಾಗಿ ಅವರು ದಾಖಲಾಗಿದ್ದಾರೆ. ಸಂಜೀವ್ ಕುಮಾರ್ ಅವರನ್ನು ಕುರಿತಂತೆ ಒಂದು ದೊಡ್ಡ ಸರಣಿಯನ್ನೇ ಮಾಡಬಹುದು. ಆದರೆ ಕಾಲದ ಮಿತಿಯಲ್ಲಿ ಆ ಹಿರಿಯ ಪ್ರತಿಭೆಯನ್ನು ನಮಗೆ ತಿಳಿದಂಥ ಮಾಹಿತಿಗಳೊಂದಿಗೆ ಇಲ್ಲಿ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.